சவாத தருணே ஏ சவிய தோர நன கவிய ஜனக்கையல்ல உண்டாங்க சீடரணி அது அரு சவிய தோற நன கவிய ஜனக்க अल्ला हुंडाग सी धरणे अरे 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 हरे वाच शब्द वाचना की कंठली तुंबेर भरणे सिंधु बल्लाळ सल वेदांत சிந்த சல வீர்த்த தாயி நேவசரணி அதி அதி அதிமுனி மத்தி

ಒತ್ತು ಮಾಡಿ ಹೇಳ್ತಾನೆ ಚಿತ್ತ ಕೊಟ್ಟ ಕೂತ್ ಕೇಳುವ ಕವೇಶ್ವರ ಹೇಳಿದಾರ ಕೇಳುವ ಅಲ್ಲಿ ಹೋಗುದು ಯಾವಲ್ಲಿ ನೀವು ಹೋಗು ಹಾದಿ ಒಂದ ಪರವಾರ ಕವಿಗ ಹೇಳಿದ್ರನ್ರೀ ಆದ್ರ ಅವ್ರ ಏನ್ ಹೇಳ್ತಾರ್ರಿ ಏನ್ ಹೇಳ್ತಾರೋ ಒಂದ ದ್ವಾರಲಿ ಬರ್ತಾನೋ ಒಂದ ದ್ವಾರಲಿ ಹೋಗತಾನು ಅದೇ ದ್ವಾರ ಹೆಸರು ಬೇಕಲ್ಲ ಯಾವ ದ್ವಾರಲೆ ಬಾದ ಯಾವ ದ್ವಾರಲೆ ಬಂದ ಯಾವ ದ್ವಾರಲೆ ಹೋಗ್ಯಾನಂತ ಹೆಸರು ಹೇಳತ್ತ ನಾವು ಹೇಳಿದೀವ್ರಿ ಅವ ಹೇಳ್ತಾನು ನೆತ್ತಿ ಕೂಡ್ತ ನೆತ್ತಿ ಬೀಳ್ತ ಚೆತ್ತ ಹಾ ನೆತ್ತಿಲೇನ ಬರ್ತಾನಂತ ನೆತ್ತಿಲೇನ ಹೋಗ್ತಾನಂತ ರೀ ಹಂಗೇನ್ ಇಲ್ಲ ಆಗಿಲ್ಲ ಬಂದಂಗ ಹೋಗ್ಲಕ್ ಬರಂಗಿಲ್ಲ ಹೌದ್ರಲೆ ಹೋಗು ಹಾಜಿ ಒಂದು ಬ್ಯಾರೇನ ಐತಿ ಇದ ಹಿಂದ ಇದ ದ್ವಾರತೆ ತೆ ದ್ವಾರ ಹೆಸರು ಐತಿ ಅದಕ್ಕೆ ಏಕಲ ಹಾ ಹಾ ರೀ ಬರಿ ಹಂಗ ಬಂದ ಹಂಗ ಹಂಗ ಹೋಗ್ಲಕ್ ಬರ್ತೈತಿ ಹಂಗ ಬಂದ ಹಂಗ ಹೋಗ್ಲಕ್ ಬರುದಿಲ್ಲ ರೀ ಹಾ ಹಾ ರೀ ಅದಕ್ಕೆ ಅವ ಎಟ್ ಅಟ್ ಹೇಳ್ಕೊತ ಹೋಗ್ಯಾನ ಅವ ಎಟ್ ಗುರ್ತೈತಿ ಅಟ್ ಹೇಳ್ತಾನಂತ ರೀ ಹಾ ಹಾ ಹೌದ್

ಆದ್ರೆ ಇವನ್ ತಗದ್ ಬ್ಯಾರೀ ಹೆಂಗ್ ಬ್ಯಾರ ಇವನ್ರಿ ನಮ್ದು ಓಡಾಡಿದ ಕಾಯ್ದೆ ಓಡಾಡಿದೈತೆ ಇವ್ ಹಂಗೇಮ್ ಹೆಚ್ಚಿದಂಗ ಹೆಚ್ಚಿ ಬೇಡವ್ ಅಲ್ಲಿ ಹಳೇ ಹೆಚ್ಚಿದಾಗ ಹಂಗ್ ಕಣ ಹೌದ್ರಲ್ಲೇ ಹಂಗೇನಿರ ಹಂಗಿಲ್ಲದ ಅದಕ್ಕ ಗಣಪತಿ ಸ್ತೋತ್ರ ಮಾಡಿದ್ರಿ ಗಣಪತಿಯ ತಾಯಿ ಮಗನೋ ತಂದಿ ಮಗನ ಕೇಳಿದಿವ್ ಹಾ ಕೇಳಿದಿವಾ ತಾಯಿ ಮಗನೇ ತಂದಿ ಮಗನಿ ಅವನ್ ಹೇಳ್ತಾನ್ರಿ ಎರಡು ಹೇಳ್ತಾನು ಹೆಂಗ್ರಿ ಮೊದಲ ಅವ್ರ ಅಪ್ಪ ಇಲ್ಲದಾಗನ ನಾಕಿ ಪಾರ್ವತ ತಯಾರು ಮಾಡಿ ಇಟ್ಟಿದ್ಳ ಅವ್ರ ಅಪ್ಪ ಇಲ್ಲದಾಗ ನಾ ಪಾರ್ವತ ದೇವಿ ತಯಾರು ಮಾಡಿಲತ್ರಿ ಅವಾಗ ಮಂಗಳ ಮೂರ್ತಿ ಅಂತ ಹೆಸರು ಇತ್ತೀ ಇತ್ತೀ ಹಿಂದಡೆ ರುಂಡ ಒಡದತ್ತ ಗಣಪತಿ ಆತತ್ ಅವಾಗ ಗಣಪತಿ ಆತತ್ ಹೇಳದ್ರಿ ಎಲ್ಲಾನು ನಾನು ಮಾಡ್ತಾನು ನಾನು ಬಿಟ್ಟು ಮಾಡ್ಲಾಕ್ ಬರಂಗಿಲ್ಲ ಅಂತ ಹೇಳವನು ಅವನ ಒಟ್ಟ ಹೆಣ್ಣಿನಿಂದ ಏನು ಇಲ್ಲ ಮಕ್ಳಿಗೆ ಏನ್ ಮಾಡ್ಲಾ ಬರಂಗಿಲ್ಲ ಮಕ್ಳಿಗೆ ಏನೂ ಮಾಡಾಕ್ ಬರುದಿಲ್ಲ ಎಲ್ಲ ಇವ್ ಮಾಡ ಹಿಂದಗಡೆ ಹೇಳ್ತಾನು ನಾ ಇಲ್ಲದಾಗ ಹಾಕಿ ತಯಾರು ಮಾಡಿ ಇಟ್ಟಿದ್ಳ ನಾ ಇಲ್ಲದಾಗ ಹಾಕಿ ತಯಾರು ಮಾಡಿ ಇಟ್ಟಾಳು ಎರಡು ಮಾತಾಡ್ತಾನೆ ಹೌದಲ್ಲೇ ಹ ಎರಡು ಮಾತಾಡಬೇಡ ಒಂದ್ ಹೇಳ ಏನ ನೀ ಮಾಡಿದ್ದು ಏನು ತಾಯಿ ಮಾಡಿದ್ದು ಹೌದೇ ಕರೆಯಿಲ್ಲ ಅದ ಹೆಂಗ ಲೇಖ ಪ್ರಕಾರ ಬರ್ಬೇಕು ಲೇಖ ಪ್ರಕಾರ ಅಂದ್ರೆ ಮೊದಲ ಪಾರ್ವತ ದೇವಿನ ತಯಾರ ಮಾಡ್ಯಾಳ್ರಿ ಅದನ್ನ ಹೇಳ ಹೊಡದತ್ತ ನಿಮ್ಮ ಅಪ್ಪ ನಾ ನನ್ನ ಮಗ ಆದಿನಿ ಅಂದ ನನ್ನ ಮಗ ಆಗಿನಿ ಅಂದತ್ರಿ ಹ ನಾನ್ ನಿಮ್ಮಅಪ್ಪ ಅಂದ್ರ ಒಳಗ ಬಿಡ್ಲಿಲ್ಲ ಹೌದಲ್ಲೇ ಆದ್ರ ಅದಕ್ಕೆ ರುಂಡಾ ಹೊಡದತ್ತ ರುಂಡ ಹೊಡದ್ ಬಿಟ್ಟತ್ರಿ ಅದಕ್ಕ ಜ್ಞಾನ ಇದ ಅಲ್ಲ ಆದ್ ನೀನು ಒಳಗೆ ಬಿಡವಾ ಅದಕ್ಕೆ ಯಾಕೆ ಧ್ಯಾನಿಂಗ ಹೇಳಿ ಇವ್ ನಮ್ಮ ಅದಾನು ಜ್ಞಾನ ಇಲ್ಲತ್ ಹೇಳ್ತಿ ನಿನ್ ಹಾದ್ಯಾಗ ತರಿಬ್ಯಾನವ್ ಹಾದಿ ಒಳಗ ಭಾಗದಾಗ ತರಿ ಮಾತನ ಹೆಂಗ ಕೇಳಿ ಕೇಳಿ ಹಾದ್ಯಾಗ ತರಿಬಿದ ಒಳಗೆ ಹೆಂಗ ಬಿಡ್ಲಿಲ್ಲಅ ಹೌದ್ರಲ್ಲೇ ಅವಂಗ ಜ್ಞಾನ ಇಲ್ಲ ತಿೀನಿ ಮೂರು ತುರ್ದ್ರಿ ಹಂಗೇನ್ ಮಾತಾಡ್ಲಾಕ್ ಹೋಗಬೇಡ ಹಾ ಹಾ ರೀ ತಾಯಿ ಮಾತ ಪಾಲಿಸಬೇಕಾಗೇತಿ ಅವ ತಾಯಿ ಮಾತು ಹೋಗ್ಯಾಳ ಏನತ್ರಿ ನಾ ಇಲ್ಲಿ ಒಳಗೆ ಜಳಕ ಕಿರ್ತನ ಮನೆಯಾಗ ಜಳಕ ಮಾಡ್ತನು ಯಾರ್ನ ಒಳಗೆ ಬಿಡಬೇಡ ಯಾರನ್ನ ಒಳಗೆ ಬಿಡಬೇಡ ನಾನು ನಾ ಒಳಗೆ ಜಳಕ ಮಾಡ್ತನ ಹೌದ್ರಿ ಅವಾಗ ಜ್ಞಾನ ಇಲ್ಲ ನೀ ಹೇಳ್ತಿ ರೀ ನಿನಗರಿ ಜ್ಞಾನ ಐತಿ ಅಲ್ಲೋ ಈ ಸೃಷ್ಟಿ ಕರ್ಪ ಕರ್ತ ಪರಮಾತ್ಮ ನೀಲ್ಲ ಮಾಡೋ ಪರಮಾತ್ಮ ಅಂತ ಹೇಳ್ತಿ ಮತ್ತ ನಿನಗರ ಜ್ಞಾನ ಬೇಕಲ್ಲ ಬೇಕಲ್ಲೇ ಜ್ಞಾನ ರೀ ನಾ ಈ ಕಡೆ ಹೊರಗೆ ಹೋದ ಬಳಕ ನಾನು ಹ್ಯಾಣ ಚಂದ ನನಗ್ ಗೊತ್ತಿಲ್ಲದ ಕೂಸಿನ ತಯಾರು ಮಾಡ್ಯಾಳ ಅನ್ನೋದು ಜ್ಞಾನ ನಿನಗೆ ಹಂಗ ಬರಲಿಲ್ಲ ಅದು ಗುರುತಾಗೋದಲ್ರಿ ಇವರಿಗೆ ಮತ್ತೆ ಬಂದ ಕೇರಿ ನಾನು ಹೊಡೆದ್ ಗೊತ್ತಾಕತಿ ಹಾ ಆದ್ರೆ ಹೊಡದತ್ರಿ ಹೊಡದು ಏನಯ ಪಾರ್ವತ ಅಳಾಕತ್ತಳತ್ ರೀ ಅಳಾಕತ್ತಿದ ಒಳಗೆ ಏನು ಹೇಳಿದತ್ತು ಈ ರುಂಡ ಹಚ್ಚಲಕ್ಕ ಬರುದಿಲ್ಲ ಬರುದಿಲ್ಲ ಬ್ಯಾರೆ ರುಂಡ ತಂದ ಹಚ್ತರ ಖರೆ ಇದ್ರ ಹಚ್ಚಾಕ ಬರೋದಿಲ್ಲ ಅಂದತ್ರಿ ತಿರಿ ಮಾತ ನೀ ಮಾಡ್ಕೋಬೇಕಲ್ಲ ಅಂತ ನಾವು ಹಾಂ ಹಾಂ ರೀ ಇವು ಹೊಡ್ಯಾವ ನಾವು ಹಂಗೆ ಮಾಡ್ಕೊತ ಕುಂಡರು ಅಲ್ಲ ನಾವು ಮಾಡಿ ಇಟ್ಟದೆ ನಿನಗೆ ಬಂದು ಕೆಡ್ಸತ್ ಯಾರು ಹೇಳ್ಯಾರ ಇಲ್ಲೇ ಅವ್ನ ದಗದನ ಅದೈತಿ ಹೆಂಗೆ ರೀ ಚಲೊ ದಗದ ಯಾವ್ದು ಮಾಡಂಗಿಲ್ಲ ಅವು ಹಾಂ ರೀ ಇವ್ರು ಪರಮಾತ್ಮ ದಗದ ಬರಿ ಕೆಡ್ಸುದ್ರು ಹೌದ್ರಿಲ್ಲೇ ಚಲೋ ಕೆಲಸ ಮಾಡ್ಲಾಕ ಬರುದಿಲ್ಲ ಅವಂಗ ಹಾಂ ಹಾಂ ರೀ ಹಾಂ ಅದಕ್ಕೆ ಪಾರ್ವತ ಇದ್ದಕಿ ಅಳಕೋತ ಕೂತ್ ಅಂತ ಹೇಳ್ತಾನು ಅಳಕೊತ ಪಾರ್ವತ ದೇವಿ ಅಂತ ಕೂತಿಲ್ಲ ಕೂಸಿನ ರುಂಡ ಕೂಸಿನ ರುಂಡ ಹೊಡೆದ ಬೇಕ್ರಿ ಅವಾಗ ಶಕ್ತಿ ಅವತಾರ ತೊಟ್ಟಿ ಶಕ್ತಿ ಅವತಾರ ಪಾರ್ವತ ದೇವಿ ನನ್ನ ಮಗ ಹೆಂಗಿತ್ತು ಹಂಗ ಮಾಡಿ ಕೊಡೋದ್ ನೀನ ಹಾಳ ಮಾಡಿದಿ ಇಲ್ಲಾದ್ರೆ ಈ ಜಗತ್ತನ್ನ ಅಲ್ಲೋಲ್ ಕಲ್ಲೋಲ್ ಮಾಡಿ ಅಂತ ಹೇಳಕಿ ಅವಾಗ ಹೋಗಿ ಅಕ್ಕಿ ಶರಣಾಗತಿಯಾಗಿ ಹೇಳ್ತಾನ ತಾಯಿ ನೀ ಶಾಂತ ಆಗ ನೀ ಆಗ ತಾಯಿ ನಿನ್ ಮಗ ಹೆಂಗಿತ್ತು ಹಂಗ ಮಾಡಿ ಕೊಡ್ತಾನ ತೇಳಿ ಕೇರಿಂದ ಕೇಳಿಂದ ವಚನ ಕೊಟ್ಟ ಮೇಲೆ ಶಾಂತ ಆಗ್ಯಾಳ ಅವಾಗ ಆಕೆ ಶಾಂತ ಆಗ್ಯಾಡ್ರಿ ಇವ್ ಹೇಳ್ತಾನು ಅಳ್ಕೊತ ಕೂತಾಳ ಅಳ್ಕೊತ ಕೂತಾಳತ್ ರೀ ಹಾಂ ಇವು ಅಳ ಕೇಳ್ತಾಳು ಇವ್ನು ನಗತಾನೆ ಹಾಂ ಹಾಂ ರೀ ಇದನ್ನು ಕೇಳುವು ಇವ್ಳು ಆಕೆ ದುಡ್ಡು ತಗೊಂಡು ಉರು ಹದಿಗೆಡ್ಸ್ಬೇಕಾವ್ರಿ ಇವ್ರಿ ಹಾಂ ಹಾಂ ರೀ ಹೌದು ಹೌದು ಏನು ಹೇಳ್ತಾನ ರೀ ಏನು ಹೇಳ್ತಾನ ಎಲ್ಲ ನಮ್ಮ ಅಪ್ಪನ ಮಾಡವ್ವ

ಹಾ ರೀ ಮನೆಯಾಗ ಹೋಗೋಣ ಬೇಕಲ್ಲ ಮನ್ಯಾಗ ಹೋಗೋಣ ಬೇಕೈತಿ ರೀ ಮನೆ ನಡಿಲಾಗ್ ಬೇಡ ನಾವು ಒಬ್ಬರಿಗೆ ಹಂಗ ನಡೆಯಂಗಿಲ್ಲ ಅದ ನಡೀದಿಲ್ಲ ಕವಿ ಹೇಳ್ತಾನು ಆದಿ ಅನಾದಿ ಬಡ್ಡಿ ಬುನಾದಿ ಹಿಡ್ದ ನೋಡು ಶಿವಶಕ್ತಿ ಬರೋಬ್ಬರಿ ಸೋಡು ಹೌದ್ರಿ ಸತ್ಯದಿಂದ ಸದ್ಗತಿಯ ಕೊಡು ಅಂತ ಹೇಳ್ತಾರ ಎಲ್ಲಿ ಹೋದ್ರು ಹೆಣ್ಣು ಬೇಕ ಹೆಣ್ಣಿನಿಂದ ಸದ್ಗತಿ ಆಗುದೀ ಪಾರ್ಮಾರ್ತ್ ಮಾಡುದ್ರು ಹೆಣ್ಣ ಬೇಕ ಪ್ರಪಂಚ ಮಾಡ್ಲಾಕಾದ್ರು ಹೆಣ್ಣ ಬೇಕ ಹೆಣ್ಣ ಮಗಳೇ ಬೇಕಾ ಎಲ್ಲೇ ಹೋದ್ರು ಮೀರಿ ಒಬ್ಬೊಬ್ಬರ ಕೈಲಿ ಏನು ಆಗೋದಿಲ್ಲ ಅದ ಈಗ ಒಂದ ಕೈಯಲ್ಲಿ ಟಪು ಬಾರ ಬರ್ತೇನ್ರಿ ಬರಂಗಿಲ್ಲ ಎರಡು ಆವಾಜ್ ಬಾ ಆಗ್ಬೇಕಾದ್ರೆ ಎರಡೂ ಕೈ ಕೊಡ್ಬೇಕು ಎರಡು ಕೈ ಕುಡ್ಬೇಕ್ರಿ ಅಂದ್ರ ಆವಾಜು ಆಗ್ತೈತಿ ಇಲ್ಲ ರೀ ಆ ಆ ರೀ ಮಳೆ ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ರೀ ಇನ್ನ ಮತ್ತ ಹಾಡ ಅಂದ ಬೇರೆ ಹೇಳ್ತಾರೆ ನೋಡು ಹೆಂಗ್ ಹೇಳ್ತಾನೆ ಏನಾಗ ಆಗ ಆಗವ ಅದಕ್ಕನು ಮಾಯಿನ ಮಾರಿನ ಮರ್ದನ ತ ಮಾಯಿನ ಮಾಡಿದಿ ಮರ್ದನ ಮಾಡಿದವ್ನ ಹೆಸರು ಹೇಳ ಮರ್ದನ್ ಯಾವ ಮಾಡ್ಯಾನ ಯಾವ ಮಾಯಿನ ಮರ್ದನ ಮಾಡ್ಯಾನ ಹಾ ಮಾಯಿನ ಮರ್ದನ ಮಾಡಿದವ್ನ ಹೆಸರು ಹೇಳಲ ಹೌದಿಲ್ಲ ರೀ ಹಾ ಅದು ಬೇಕಲ್ಲ ಬೇಕ್ರಿಲ್ಲ ಮತ್ತ ರೀ ಹಾ ಹಾಂ ರೀ ಸುಮ್ ಅಂತ ಹೋಗ್ತಾನ ಬರೇ ಬರೆ ಇಟ್ಟು ಹೇಳ್ಬಾದ್ನಾರ ದಗದ ಹಾಕತ್ತೈತೆ ನಮ್ಮ மலிகாஸ்தான் கொட்டாரி அல்பித்த மார்கண்டேஸ்வரே அதுக்கு டேக்கிங் டேக்கி அவ யம யம பாசி பீழில் அவங்க பரமாத்மா பாந்த கேரி தூர் சரி அந்த அல்புஷ் அவங்க பூர்ண ஆிஷ் கொட்டியானோத்தவருலபி தப்பித்திரமலி ஏன்த்தர ಹದಿನಾಲ್ಕು ವರ್ಷ ಆವಿಷ್ಯ ಮಾರ್ಕಂಡ್ಯಾಗ ಮಾಪ ತುಂಬಿತ ಪೂರ ಮಾಪ ತುಂಬಿತ ಪೂರ ಹದಿನಾಲ್ಕು ವರ್ಷ ನಿನಗ ಆವಿಷ್ಯ ತೇಳಿಕೆ ಬ್ರಹ್ಮ ಬರದಾನ ಬ್ರಹ್ಮ ಬರದಾನ ಪರಮಾತ್ಮ ಬಂದ ಕರಿಯಿಂದ ಪೂರ್ಣ ಅವಶ್ಯ ಕೊಟ್ಟಾನ ಅಂತ ಹೇಳ್ತಿ ಹಾ ಹಾರಿ ಆದ್ರೆ ಬ್ರಹ್ಮದ ಸುಳ್ಳ ಆಯ್ತಲ್ಲ ಬ್ರಹ್ಮದ ಸುಳ್ಳಾಗಿ ಹೋತ್ರಿಲೆ ಪರಮಾತ್ಮದ ಖರೆ ಆದ್ರೆ ಬ್ರಹ್ಮ ಸುಳ್ಳಾಗಿ ಆದಿಲ್ಲ ಹೌದ್ರಲ್ಲೇ ಹೆಂಗ ಪರ ನೀ ಪದ ಹಾಡ್ಲಾತಿದೀ ಏನು ಹಾಡ್ತಾನೆ ತಿಳಿವತ್ತಾಗೈತಿ ರೀ ಒಂದು ರೀ ಅವ ಹಂಗೆ ಹೊತ್ ಮುಣ್ಗುತ್ತಾನ ಹಾ ಹಾರಿ ಎಮ್ಮಿಗೆ ಕರ ಹೋದ ಆಕಳ ಕರ ಆಕ್ಳ ಕರತಂದು ಎಮ್ಮಿಗೆ ಹೆಂಗ ಯಾಕೆ ಹೋಗಾಮ್ರಿ ಹೋಗಾವ ರೀ ಹೌದ್ರಿಲೆ ಸುಮ್ನೆ ನಡ್ಲಚ ನಡ್ಲತ್ತ ನಡ್ಸಲಾತ್ಯ ಹಾ Terima kasih telah <laughs> menonton! ಏ ಹತ್ಯ ಮಾಡುವ ಹತ್ತಾಗ ಪಾಪ ನಿಮ್ಮ ಲೋಕನಾಥ ಮಾಡೋ ಕರ್ತ ರೀತಿ ಹೌದಿಯಾಗಿಯ ನಿಮ್ಮ ಲೋಕನಾಥ ಮಾಡೋ ಕರ್ತ ರೀತಿ ಹೌದಿಯಾಗ ಹುಟ್ಟಿದೇವ್ಲೋಕದ ಹುಟ್ಟಿದಂಗ ದೇವರು ಕೂಳಿ ಬೆಳಸಿ ಹೇಳ್ತೀನಿ ಹೇಳ ಆಚಾರ ಏ ಸವಿ ಹತ್ತಿ ತಿಂದ ಬಾಳ್ ಬಡಾಯ್ ಮಾಡಿ ಬೆಳಸಿ ಹೇಳ್ತೀನಿ ಸಾಂಬಾರ ನ ಐದು ಮುಖದ ನಾಮಕ್ಕೆ ತನ್ನ ಹೆಸರು ಏನೇನಾ ಏ ಬಾಳ ದಿನಕ್ಕೆ ಬೆದ್ದದಿ ಗಂಟ ಗೊಳ್ಳಿ ಹೇಳಿ ಹೋಗಬೇಡ ಹೊಂತ ಹಾಗೆಯಾಗ ಏ ಮೊದಲಾದಿ ನಾರಾಯಣಗೆ ಆಲದಲ್ಲಿ ಆಧಾರ ಎತ್ತುವಾರ ಇಲ್ಲದ ಯಾವ ದೇವರ ಅಂತ ಎಂತಾನಾರಾಯಣಗ ನಾರದ ಮುನಿ ಗುರು ಅಲ್ಲೇ ಗೋಪಿಯರ ಮ್ಯಾಲ ಮನಸ್ಸು ಮಾಡಿದ ನಾರದ ಮುಗಿ ಏನು ಮಾಡಿದ ಏ ಜಾರ ಕರ್ಮಕ ಗುರಿಯಾಗೋ ಕಾರಣ ಕಣ್ಣಿನ ಶ್ರಾಪದಿಂದ ನಾರದ ಹಣದು ಸಾಳ ಹಾಗೆಯಾಗಿಯ ಶ್ರಾಪದಿಂದ ನಾರದ ಹಣದು ಸಾಟಿ ಮಕ್ಕಳ ಪಾರ್ವತಿ ಮಗಪತಿ ಮಗನಾಮಿ ಆಗಿ ಅಗ ಆಗಿ

ಏ ರದಾಸೆಕಾಗಿ ಸೆಕ್ಕಾಂಗ ಬಗಳ ಬ್ಯಾಡ ಏನ್ ಹೇಳ್ತಾರ ಏ ಶೈಲಿ ಬೆದ್ದ ಓಡಿ ಬಾಂಡಿ ಸವಿಯ ಹಾತಾಣ

ಸಮಾನ ಏನ್ ಹೇಳ್ತನ್ರಿ ಹ ಹ ಯಾವ ಕಡೆ ಬರ್ತೀರಿ ಬರ್ರಿ ನೀವು ಹ ಕರೆ ನಿಮ್ಮ ಅವ್ವ ಇಲ್ಲ ಇಲ್ಲ ಬರೇ ನಮ್ಮ ಅಪ್ಪನ ಎಲ್ಲಾ ಮಾಡೋ ಹಾ ಹಾ ಆಹರಿ ಈ ಹೆಂಗ್ ಆಯ್ತರಿ ಇದು ಕಣ್ಣಿಗೆ ಎಷ್ಟು ಕಣ್ಣಿ ಕಾಣತತಿ ಕಾಣಸು ಎಲ್ಲ ಹೆಣ್ಣಿನ ಸ್ವರೂಪ ಐತಿ ಕಣ್ಣಿ ಕಾಣಸಾರ ಎಲ್ಲ ಹೆಣ್ಣ ಐತ್ರಿ ಗಂಡ ಐತಿ ಕೆಂಪೈತ ಎಲ್ಲಿ ರೂಪ ಅಲ್ಲಿ ನಾಮ ಐತಿ ಎಲ್ಲಿ ನಾಮ ಐತೋ ಅಲ್ಲಿ ರೂಪ ಐತಿ ರೂಪ ಐತಿ ಕಣ್ಣಿಗೆ ಯಾವ್ದು ಕಾಣತೈತಿ ಅದಕ್ಕೊಂದು ಹೆಸರು ಐತಿ ಅದಕ್ಕೊಂದು ಹೆಸರಿಡಾಕ್ ಬರ್ತೈತಿ ನಾಮ ಐತಿ ಹೌದ್ರಲ್ಲ ಈ ಕಣ್ಣಿಗೆ ಶರೀರ ಕಾಣತೈತಿ ಇದು ಹೆಣ್ಣ ಐತಿ ಕಣ್ಣಿ ಕಾಣಿಸ್ತೈತಿ ಶರೀರ ಐತಿ ಹೌದಾ ಅದಕ್ಕೊಂದು ಹೆಸರು ಐತಿ ಐತ್ರಿ ಒಂದು ನಾಮ ಐತಲ್ಲ ಅದ ಗಂಡ ಐತಿ ಹಾರಿ ಹೌದಲ್ಲ ಹೌದ್ರಲ್ಲ ಆದ್ರೆ ಇದನ್ನ ಬಿಟ್ಟಿ ಕೇಳಿದ ಹೊರಗ ಯಾನೋ ಇಲ್ಲದಕ್ಕೆ ಹೆಸರು ಇರೋ ಇಲ್ಲ ಬರಂಗಿಲ್ಲ ಬರೋದಿಲ್ಲ ಅದಕ್ಕೆ ಈಗ ನಾವು ಹೆಂಗ್ ಬಟ್ ಹಚ್ ತೋರಿಸ್ತೀವಿ ಶರೀರಕ್ಕೆ ಹಾ ಹಾ ಹಂಗೇ ಇವರಿಗೆ ಬಟ್ ಹಚ್ ತೋರಿಸು ಅಂತ ಹೇಳ್ತೀವಿ ನೌರಿ ಈಗ ಅವ್ बांध್ತ ಅಂದ್ರೆ ಅವಾಗ ಏನಂತಾರೋ बांध ಲಕ್ಷ್ಮಣ ಅಂತಾರ ಹೌದ್ರಲ್ಲೇ ಅವನು ಕಣ್ಣಿ ಕಾಣತನ ಅಣ್ಣ ನಾವು ಲಕ್ಷ್ಮಣ बांधಾತಾರ ಹಾ ಕಣ್ಣಿ ಕಾಣನ ಬರೆ ಬಂದನ ಅಂತ ಬೇಕಾಗಿ ನಿನ್ನ ಕಣ್ಣಿಗೆ ನಿನ್ನ ಕಾಣಲಿಲ್ಲ ಅಂದ್ರೆ ನಿನ್ನ ಹೆಸರು ಎಲ್ಲಿ ಹಂಗ ಇಡುದು ಹೆಸರು ಇಳಕ್ಕೆ ಬರೋದಿಲ್ಲ ರೀ ಹಾ ಅದಕ್ಕೆ ಶರೀರ ಗಂಡ ಐತಿ ಶರೀರ ಹೆಣ್ ಐತಿ ಆ ಒಳಗಿರು ಜೀವಾತ್ಮ ರೀ ಜೀವಾತ್ಮ ಗಂಡ ಐತೋ ಹೆಂಗೈತೋ ನನಗ್ ಗೊತ್ತಿಲ್ಲ ಒಟ್ಟ ಗುರುತಿಲ್ಲ ಅವ ಬಂದು ಹೇಳ್ತಾನಲ್ಲ ಜೀವಾತ್ಮದ ಪಾರ್ಟಿ ಹಾಡ್ತಾನ ಹೌದ್ರಿ ಆದ್ರೆ ಇದು ಕಾಣಸೋದಿಲ್ಲ ನಮ್ಗ್ ಹೆಣ್ಣೈತಿ ಇದು ಎತ್ತ ಕಣ್ಣಿ ಕಾಣ್ತೈತಿ ಇದು ಎಗ್ ಹೆಣ್ಣ ಐತಿ ಹೌದ್ರಿ ಅದ ಗಂಡ ವಸ್ತು ವಸ್ತು ಎಲ್ಲೈತಿ ಅದ ಎಲ್ಲೈತಿ ಐತಿ ನಾವ್ ಹೆಂಗ್ ಭಟ್ಟ ಹಚ್ ತೋರಿ ಹ್ಯಾಂಗ ನೀವು ಮೂರು ಮಂದಿ ಭಟ್ಟ ಹಚ್ ತೋರಿಸಿ ಏನತ ನಮಗ್ ಇಲ್ಲೇ ಗಂಡ ಐತೆ ಹೇಳ್ರಿ ಎಂತಾದ್ ಐತಿ ಎಂತದ ಐತಿ ಏನ ಕರಲ್ ವರ್ಣ ಬೇಕಲ್ಲ ವರ್ಣ ಬೇಕಲ್ಲೇ ಮತ್ತೆ ಬರೇ ಐತಿ ಐತಿ ಅಂತ ಹೇಳಿ ಅಂದಾಜ ಮೇಲೆ ಹೇಳ್ಕೋತ ಹೋದ್ರ ಹಂಗಲ್ಲ ಅದ ಅಲ್ಲ ಅದ್ರ ಜಾಗ ಬೇಕ ಜಾಗದಾಗ ಗಂಡ ಐತಿ ಅನ್ನೋದು ಇಲ್ಲೇ ನಮ್ಮ ಅಪ್ಪ ಅದನ್ನ ಮಲ್ಮಗ್ ಬಂದ್ ಬೀಸಿ ಕೊಟ್ಟ ಹೌದಲ್ಲೇ ಹೇಮ್ರೆಡ್ಡಿ ಮಲ್ಮಗ್ ಬೀಸಿ ಕೊಟ್ಟಿ ಮಲ್ಲ ಇರಿ ಇವ್ರ ಕೃಷ್ಣ ಪರಮಾತ್ಮ ಇದ್ದಾವ ಗೋ ಅಂದ್ರ ಸೋಳ ಸಾವಿರ ಜಳಕ ಮಾಡ್ತಿದ್ರ ಜ ಮಾಡ್ತಿದ್ರತ್ರಿ ಇವಾಗ ಎಲ್ಲಿ ಗಿಡದ ಕೂತ ಕೊಳ ಕೊಳ ಊದ ಗಿಡದ ಕೂತ್ ಕೊಳಲ್ ಊದಿದತ್ತ ಸೀರೆ ಎಲ್ಲ ಬಾದ್ರಿ ಹಾರಿ ಅವನ್ ದಗದನ ಅದ ಬರೀ ಸೀರೆ ಸುತ್ತ ಇರವ್ ಇಲ್ಲ ಹೆಂಗ್ ಇಲ್ಲ ತಿಳ್ತಿ ಮತ್ತೆ ಸೀರೆ ಆಗ್ಬೇಕಾದ್ರೂ ಇಲ್ರಿ ಹ ಹ ಹಾರಿ ಅವ್ರ ಜಳಕ ಮಾಡಾಕ್ ನೀಂದ್ ತಗದಿ ಅಲ್ಲಿ ನೀ ಯಾಕೆ ಅವ್ರ ಸೀರೆ ಯಾಕೆ ನೀ ತುಡುಗ ಮಾಡಿದ್ರಿ ಸೀರೆ ತುಡುಗ ಮಾಡಾಕ್ರಿ ಹ ಚಕ ಐತ್ರಿ ಸೀರೆ ತುಡುಗ ಮಾಡುದ್ರಿ ಇವೆಲ್ಲ ಗಣಸ್ರಿ ಹಿಂಗ ಇವ್ ಸೀರೆ ತುಡುಗ ಮಾಡಾವ್ರಿ ಹ ಅಲ್ಲ ಹೆಣ್ಣು ಮಕ್ಕಳು ಜಲಕ ಮಾಡ್ತಿದ್ರು ಅವು ಸೀರೆ ಎಲ್ಲ ತಗೊಂಡು ಹೋಗಿ ಗಿಡದಾಗ ಕುಂಡರು ನಿನಗೆ ಮಿದಿತ್ತು ಹಾಂ ಅದು ಬೇಕಲ್ಲ ಲಾ ಹಾಂ ಹಾಂ ರೀ ಸೀರೆ ಸುದ್ದಿಗೆ ಹೋಗಮ್ ಅಲ್ಲ ನೀ ಹೌದಲ್ಲಯ ಬಿಟ್ಟು ಬೈಲದೊಳಗ ಅದನಂತ ಹೇಳ್ತಿ ಹಾಂ ರೀ ಮತ್ತು ಮತ್ತೆ ಸೀರೆ ಸುತ್ತಮುತ್ತ ಇರ್ತಿ ಹಾಂ ಹಾಂ ರೀ ಹಂಗೇನು ಇರಂಗಿಲ್ಲ ಅದ ಜಾಗ ಎಲ್ಲ ಹುಟ್ಟಿದ ಸೀರ್ಯಾಗ ನಿನಗೇನು ಗೊತ್ತ ಪಿಚ್ಗನೆ ಪೀರ್ಯಾಗ ಲಕ್ಷ ಚೌರಾಯಿಸಿ ಹೊಳೆಲ್ಲಾ ಹುಟ್ಟ್ಯಾ ಶರೀರ್ ಎಂಬ ಸೀರೆ ಆಗ ಹೌದ್ರಲ್ಲೇ ಸೀರೆ ಬಿಟ್ಟು ಪರವಾರ ಹೋಗ್ಲಾಕ ಯಾವಾಗ ಬರಂಗಿಲ್ಲ ಯಾರಿಗೆ ಬರದ್ರೀ ಹಗದ್ ಹಂಗೈತ್ರಿ ಎಲ್ಲಾ ಮಾಡಿ ಬಿಡ್ತಾನಂದ್ರೂ ಈ ಶರೀರ ಹಾ ಈ ಕಣಿ ಕಾನು ಶರೀರ ಜಾಪಾನ ಮಾಡ್ಕೋಬೇಕು ಎಲ್ಲಾ ಸಂಪತ್ತಿನೊಳಗೆ ಹೆಚ್ಚಿನ ಸಂಪತ್ ಅಂದ್ರೆ ಶರೀರ ಸಂಪತ್ ಐತಿ ಹೌದ್ರಲ್ಲೇ ಈ ಶರೀರ ಹೆಣ್ಣ ಐತಿ ಶರೀರ್ ಹೆಣ್ಣೈತಿ ಯಾವ್ದ ಉತ್ಪತ್ತಿ ಆಗ್ಬೇಕಾದ್ರೂ ಶರೀರದೊಳಗೆ ಉತ್ಪತ್ತಿ ಆಗ್ತೈತಿ ಹೌದಲ್ಲ ಕರೆ ಐತಿ ಹಂಗ ಬ್ರಹ್ಮಾಂಡ ಐತಿ ಹಂಗ ಪಿಂಡಾಂಡ್ ಐತಿ ಬ್ರಹ್ಮಾಂಡನು ಹೆಣ್ಣತಿ ಪಿಂಡನು ಹೆಣ್ಣತಿ ಬ್ರಹ್ಮಾಂಡ ಹೆಣ್ಣತಿ ಪಿಂಡಾಂಡು ಹೆಣ್ಣೈತಿ ಮತ್ತೆ ಗಂಡನು ವಸ್ತು ಎಲ್ಲಿ ಐತಿ ಅದನ್ನ